ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ಅತಿವೃಷ್ಟಿಯಿಂದ ಹಾಗೂ ರೋಗಬಾಧೆಯಿಂದ ಬೆಳೆಗಳು ಹಾಳಾಗಿದ್ದು ರೈತರು ಕಂಗಾಲಾಗಿದ್ದಾರೆ. ಹೀಗಾಗಿ ಕನಿಷ್ಠ ಮೂವತ್ತು ಸಾವಿರ ರೂಪಾಯಿ ಪರಿಹಾರ ಬಿಡುಗಡೆಗೊಳಿಸಿ ರೈತರ ಸಂಪೂರ್ಣ ಸಾಲಮನ್ನಾ ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್ ಕಿರುವತ್ತಿ ಒತ್ತಾಯಿಸಿದರು.
ಶಿರಸಿಯ ನೆಮ್ಮದಿ ಕುಟೀರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರಾಘವೇಂದ್ರ ನಾಯಕ್, ಈ ಬಾರಿ ಸುರಿದ ಭಾರೀ ಮಳೆಯಿಂದಾಗಿ ಅಡಿಕೆ, ಜೋಳ, ಭತ್ತ, ಶುಂಠಿ, ತರಕಾರಿ ಬೆಳೆಗಳು ರೋಗ ಬಾಧೆಯಿಂದ ಹಾಳಾಗಿದ್ದು ಅನ್ನದಾತ ಕಂಗಾಲಾಗಿದ್ದಾನೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹವಾಮಾನ ಆಧಾರಿತ ಬೆಳೆ ವಿಮೆ ಬರಬೇಕಿದೆ. ಪಕ್ಕದ ಜಿಲ್ಲೆಗೆ ಎಕರೆಗೆ ಮೂವತ್ತೈದು ಸಾವಿರ ರೂಪಾಯಿ ನೀಡಿದ್ದು, ನಮ್ಮ ಜಿಲ್ಲೆಯಲ್ಲಿ ಕೇವಲ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ನೀಡಿ ರೈತರಿಗೆ ಅನ್ಯಾಯ ಮಾಡಲಾಗಿದೆ. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಅಡಿಕೆ ಬೆಳೆಗಾರರಿಗೆ ಸೂಕ್ತ ಪರಿಹಾರ ದೊರಕಿಸಬೇಕು ಎಂದು ಒತ್ತಾಯಿಸಿದರು.
ಗೊಂಜಾಳ ಬಿತ್ತನೆ ಮಾಡಲಿಕ್ಕೆ ಆಗಲಿಲ್ಲ. ಭತ್ತನೂ ಸಮೇತ ರೋಗ ಪೀಡಿತವಾಗಿದ್ದಾವೆ. ಅದರೊಟ್ಟಿಗೆ ಶುಂಠಿ, ತರಕಾರಿ, ಕಬ್ಬು ಸಮೇತ ಈ ವರ್ಷ ಅತಿಯಾದ ರೋಗ ಬಾಧೆಯಿಂದ ಹಾಳಾಗಿದ್ದಾವೆ. ಹಾಗಾಗಿ ಸರ್ಕಾರ ಏನು ಮಾಡಬೇಕಂತಾದರೆ ತಕ್ಷಣವೇ ಕನಿಷ್ಠ ಎಕರೆ ಕನಿಷ್ಠ ಮೂವತ್ತು ಸಾವಿರ ರೂಪಾಯಿ ಪರಿಹಾರ ನೀಡಬೇಕು ಮತ್ತು ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಯಾವುದೋ ರೈತನ ಮೂಗಿಗೆ ತುಪ್ಪ ಸವರೋ ಕೆಲಸ ಆಗಬಾರ್ದು. ಹಾಗಾಗಿ ಬೆಳೆಯನ್ನು ನಂಬ್ಕೊಂಡಿರೋಂಥ ರೈತನಿಗೆ ಅತಿವೃಷ್ಟಿಯಿಂದ ಕಂಗಾಲಾಗಿದ್ದಾನೆ. ಈ ಸಮಯದಲ್ಲಿ ಸರ್ಕಾರ ಕನಿಷ್ಠ ಮೂವತ್ತು ಸಾವಿರ ಪರಿಹಾರ ನೀಡಿ ಮತ್ತು ರೈತನ ಸಂಪೂರ್ಣ ಬೆಳೆ ಸಾಲ ಮನ್ನಾ ಮಾಡಬೇಕೆಂದು ಒತ್ತಾಯಿಸ್ತಾ ಇದ್ದೇವೆ. ನಂತರದಲ್ಲಿ ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಅತಿವೃಷ್ಟಿಯಿಂದ ಅಡಿಕೆ ಬೆಳೆ ವಿಮೆ ಮತ್ತೆ ನಮಗೆ ಬರಬೇಕಾಗಿದೆ. ಕಂಪನಿ ಕಳೆದ ವರ್ಷ ಸತತ ಪ್ರತಿಭಟನೆಗಳು, ನಂತರದಲ್ಲಿ ಸಭೆಗಳು ಮಾಡಿದ ನಂತರ ಜನಪ್ರತಿ ಮಾಧ್ಯಮ ವರದಿಗಳು ಬಂದ ನಂತರ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡ್ರು. ನಂತರ ಅವೆಲ್ಲ ಪ್ರಯತ್ನದಿಂದ ಆದರೂ ಅಲ್ಲಿ ರೈತರಿಗೆ ಮೂಗಿಗೆ ತುಪ್ಪ ಸೋರೋ ಕೆಲಸ ಆಯಿತು. ಕನಿಷ್ಠ ಮೂವತ್ತೈದು ಸಾವಿರ ಅಕ್ಕಪಕ್ಕದ ಜಿಲ್ಲೆಗೆ ಹೋಲಿಕೆ ಮಾಡಿದಾಗ ಮೂವತ್ತೈದು ಸಾವಿರ ಬರಬೇಕಾಗಿತ್ತು. ಆದರೆ ನಮಗೆ ಹದಿನೈದು ಇಪ್ಪತ್ತು ಸಾವಿರದಲ್ಲೇ ನಮ್ಮನ್ನು ಸಮಾಧಾನ ಮಾಡಿ ಅಲ್ಲಿಯೂ ಸಮೇತ ರೈತರಿಗೆ ಅನ್ಯಾಯ ಆಗಿದೆ. ಆದ ಕಾರಣ ಈ ಕ್ಷಣಕ್ಕೆ ಈಗಲೇ ತಕ್ಷಣ ಮತ್ತೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಏನು ರೈತರಿಗೆ ಏನು ಬೆಳೆ ವಿಮೆ ಸಿಗಬೇಕಾಗಿದ್ದು ಅಂದ್ರೆ ಹವಾಮಾನ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಪ್ರಕಾರ ಈ ವರ್ಷ ನಮಗೆ ಬೆಳೆ ವಿಮೆ ಸಿಗಬೇಕಾಗಿದೆ. ಆ ಕಾರಣ ಎಲ್ಲ ಜನಪ್ರತಿನಿಧಿಗಳು ತಕ್ಷಣವೇ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಿ ಅಡಿಕೆ ಬೆಳೆಗಾರರಿಗೆ ನ್ಯಾಯ ಕೊಡಿಸಬೇಕಾಗಿದೆ. ಇಲ್ಲ ಅಂದರೆ ನಾವು ಮತ್ತೆ ಉಗ್ರವಾದ ಚಳುವಳಿಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇದು ಅವರಿಗೆ ಮೊದಲನೇದಾಗಿ ವಿನಂತಿ, ನಂತರ ಎಚ್ಚರಿಕೆ ಕಂಪನಿಯವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ತಕ್ಷಣವೇ ರೈತರಿಗೆ ಅಡಿಕೆ ಬೆಳೆಗಾರರ ಹಿತ ಕಾಪಾಡಬೇಕು ಅಂತ ಹೇಳ್ತಾ,
ಇನ್ನು ಶಿರಸಿ ಹಾವೇರಿ ಹೆದ್ದಾರಿ ಅಭಿವೃದ್ಧಿಗೆ ಅಧಿಕಾರಿಗಳು ನಿರಾಸಕ್ತಿ ವಹಿಸ್ತಾ ಇದ್ದು, ಕಾಮಗಾರಿ ಪ್ರಾರಂಭಿಸದಿದ್ದರೆ ಮುಂದಿನ ದಿನಗಳಲ್ಲಿ ಹಾವೇರಿ ಹಾಗೂ ಶಿರಸಿ ರೈತ ಸಂಘದಿಂದ ಜಂಟಿಯಾಗಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ರಸ್ತೆ ಏನಿದೆ ಅದನ್ನ ಕಂಪನಿ ಇಲ್ಲಿವರೆಗೂ ರಿಪೇ ಒಂದು ಸ್ವಲ್ಪ ಪ್ರತಿಭಟನೆ ಅಥವಾ ಇದು ಕೊಟ್ಟಾಗ ರಿಪೇರಿ ಮಾಡುವಂಥದ್ದು ಸ್ವಲ್ಪ ಇಡುವುದು, ಇದಕ್ಕೆ ಮುಖ್ಯವಾಗಿ ನಮ್ಮ ಅಧಿಕಾರಿಗಳದ್ದು ಒಂದು ಥರ ನಿರಾಸಕ್ತಿನೂ ಎದ್ದು ಕಾಣ್ತಾ ಇದೆ. ತಕ್ಷಣವೇ ಅದನ್ನ ರಸ್ತೆಯ ದುರಸ್ತಿಯನ್ನು ಕೈಗೆ, ಯಾಕಂದ್ರೆ ಅಕ್ಕಪಕ್ಕ ಈಗ ರೈತರ ಬೆಳೆಗಳು ಹತ್ರ ಬರೋ ಟೈಮಿಗೆ ಆ ಧೂಳಿಗೆ ಮಲಿನ ಆಗೋ ಸಾಧ್ಯತೆ ಇದೆ. ಇಲ್ಲದೇ ಇದ್ದ ಪಕ್ಷದಲ್ಲಿ ಇನ್ನು ಕೆಲವೇ ದಿವಸ ನೋಡಿ ಹಾವೇರಿ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆ ಹಾನಗಲ್ ತಾಲೂಕು ಶಿರಸಿ ತಾಲೂಕಿನ ರೈತ ಸಂಘದವರು ಜಂಟಿಯಾಗಿ ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೇವೆ. ಅವ್ರೇನಾದರೂ ಈ ರಸ್ತೆಯನ್ನ ಅಭಿವೃದ್ಧಿ ಪಡಿಸಲಿಲ್ಲ, ಇನ್ನೂ ನಾವು ಆ ಧೂಳಲ್ಲೇ ನಮ್ಮ ಬೆಳೆಗಳು ಹಾಳಾಗ್ತಾ ಇದೆ ಅಂತ ಆದ್ರೆ ಒಂದು ಎರಡು ಗಡಿ ಭಾಗದಲ್ಲಿ ಒಂದು ಬೃಹತ್ ಹೋರಾಟ ಹಮ್ಮಿಕೋಬೇಕಾಗ್ತದೆ. ಸಂಬಂಧಿಸಿದ ಅಧಿಕಾರಿಗಳು ತಕ್ಷಣ ಅದ್ರ ಕ್ರಮ ತಗೋಬೇಕಂತ ಎಚ್ಚರಿಕೆ ಕೊಡ್ತಾ, ಮುಂದಿನ ವಿಷಯ ಏನಂದ್ರೆ ನಮ್ಮ ಈ ದೊಡ್ಡನಹಳ್ಳಿ ಬಂಕನಾಳ್ ವಿವೇಕಾನಂದ ನಗರದಿಂದ ಹೋಗೋ ರಸ್ತೆ ಅಷ್ಟೇ ರೈತ ಸಂಪರ್ಕ ಕೇಂದ್ರದಿಂದ ವಿತರಣೆ ಆಗುವಂತ ಬೀಜದ ಭತ್ತ ಕಳಪೆ ಬರ್ತಾನೆ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೆ ಮನವಿ ಕೊಡ್ತಾ ಇದ್ದೀವಿ, ಆದ್ರೂ ಯಾವುದೇ ಸೂಕ್ತ ಕ್ರಮ ತೆಗೆದುಕೊಂಡಿಲ್ಲ. ಬೀಜ ನಿಗಮದವರು ಕಳಪೆ ಕೊಡ್ತಾನೆ ಇದ್ರೆ ಇವರು ವಿತರಣೆ ಮಾಡ್ತಾ ಇದ್ದಾರೆ. ಈ ವರ್ಷನೂ ಸಮೇತ ಒಂದು ಎರಡು ಮೂರು ಜಾತಿಯ ಬೀಜದ ಭತ್ತಗಳು ಮಿಕ್ಸ್ ಬಂದಿದ್ದಾವೆ, ಕಳಪೆ ಬಂದಿದ್ದಾವೆ. ಅವರಿಗೆ ಪ್ರತಿ ಸಾರಿ ಹೇಳಿದಾಗಲೂ ಸಮೇತ ಅವರು ನಿರಾಸಕ್ತಿ ಉಪಯೋಗಿಸ್ತಾ ಇದ್ದಾರೆ ಬೀಜ ನಿಗಮದವರು ಮತ್ತು ರೈತ ಸಂಪರ್ಕ ಕೇಂದ್ರದವರು. ಹಾಗಾಗಿ ಆ ತಕ್ಷಣ ಇನ್ನು ಮುಂದೆ ಕಳಪೆ ಕೊಡೋದನ್ನ ನಿಲ್ಲಿಸಬೇಕು. ಈ ಕಳಪೆ ಆದಂತ ರೈತರಿಗೆ ಅದರ ಸೂಕ್ತ ಪರಿಹಾರ ಕೊಡಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ನಾಗರಾಜ ಡಾಂಗೆ, ನವೀನ್ ಜಡೇದರ್, ಮಂಜಣ್ಣ ಬುಗಡಿಕೊಪ್ಪ ಮುಂತಾದವರು ಉಪಸ್ಥಿತರಿದ್ದರು.